ನಮಸ್ತೆ, ನನ್ನ ಹೆಸರು ಧನುಷ್ ಅಂತೇಳಿ. ಸಾರಾ ಸಂಸ್ಥೆಯಲ್ಲಿ ಕೋಆರ್ಡಿನೇಟರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಸಂಸ್ಥೆ ಶುರು ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ. ಈ ಸಂಸ್ಥೆ ಇರುವಂಥದ್ದು ಸಾ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ದೊಂಬೆಕೊಪ್ಪ ಅಂತ ಹೇಳಿ ಒಂದು ಗ್ರಾಮ, ಅಂದರೆ ಬಟ್ಟೆಮಲ್ಲಪ್ಪ ಅಂತ ಒಂದು ಸರ್ಕಲ್ ಬರುತ್ತೆ, ಅಲ್ಲಿಂದ ಒಂದು ವಾಕೇಬಲ್ ಡಿಸ್ ಡಿಸ್ಟೆನ್ಸಲ್ಲಿದೆ. ಸೊ ಈ ಸಂಸ್ಥೆ ಶುರು ಮಾಡಿ ಸುಮಾರು ಹತ್ತು ವರ್ಷಗಳಾಗಿದೆ. ಈ ಸಂಸ್ಥೆ ಶುರು ಮಾಡಿದಂಥವ್ರು Arun ಕುಮಾರ್ ಅಂತೇಳಿ, ಇದು ಅವರೊಬ್ಬರು ಅಂತಾರಾಷ್ಟ್ರೀಯ ಕಲಾವಿದರು, ಈ ಭಾಗದವರೇ. ಹಾಗಾಗಿ ತಮ್ಮೂರಲ್ಲಿ ಒಂದಷ್ಟು ಏನಾದರೂ ಕೆಲಸಗಳನ್ನು ಮಾಡಬೇಕು ಸಾರ್ವಜನಿಕರಿಗೆ ತಲುಪೋ ರೀತಿಯಲ್ಲಿ, ಮತ್ತು ನಮ್ಮ ಸುತ್ತಮುತ್ತ ಇರುವಂಥ ಕೃಷಿ ಕುಟುಂಬಗಳಿಗೆ ಒಂದಷ್ಟು ಅದರಿಂದ ಉಪಯೋಗ ಆಗಬೇಕು, ಈ ಥರದ ಯೋಚನೆಗಳನ್ನು ಇಟ್ಟುಕೊಂಡು ಈ ಥರ ಒಂದು ಕಲಾ ಕೇಂದ್ರಿತವಾದ ಸಮಾಜಮುಖಿಯಾದ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಆರ್ಟ್ ಗ್ಯಾಲರಿ ಇದೆ. ಅದ್ರ ಜೊತೆಯಲ್ಲಿ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಸಾಕಷ್ಟಿದೆ. ನಾವು ಕಾಡಿನ ಮುಖಾಂತರ ಹೇಗೆ ಕೃಷಿಯನ್ನು ಮಾಡ್ಬೋದು, ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಸುಮಾರು ನಾನ್ನೂರು ಥರದ ಭತ್ತ ತಳಿಗಳನ್ನು ಬೆಳೀತಾ ಇದ್ದೀವಿ. ಅವುಗಳನ್ನು ನೀವು ಕಣ್ಮುಂದೆನೇ ನೋಡ್ಬೋದು, ಯಾವುದ್ಯಾವ್ದು ಎಷ್ಟೆಷ್ಟು ಬರುತ್ತೆ, ಹೇಗೆ ಬೆಳೀತಾರೆ, ಅವೆಲ್ಲವೂ ನಿಮಗೆ ಇಲ್ಲಿ ಮಾಹಿತಿ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಮಣ್ಣಿನ ಮಾದರಿಗಳಿದೆ, ನಮ್ಮ ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಈ ಥರ ಮಣ್ಣಿನ ಮಾದರಿಗಳು ಸಿಗುತ್ತೆ. ನಮ್ಮ ಸುತ್ತಮುತ್ತ ಇರೋ ಕಾಡಲ್ಲಿ ಯಾವ್ಯಾವ ಥರದ ಬೀಜಗಳು ಸಿಗುತ್ತೆ. ಆಮೇಲೆ ನಮ್ಮ ಭೂಮಿ ಹೇಗಿತ್ತು, ಹೇಗೆ ಬದಲಾಯಿತು, ಆ ಭೂಮಿಯ ಇತಿಹಾಸವನ್ನು ನಿಮ್ಮ ಕಣ್ಮುಂದೆ ನೋಡ್ಬೋದು. ಆಮೇಲೆ ಭೂಮಿ ವೆರೈಟಿ ಅಂದರೆ ಭೂಮಿ ಹೇಗಿದೆ, ಅಲ್ಲಿನ ವೈವಿಧ್ಯತೆಗಳೇನು, ಇವುಗಳೆಲ್ಲವನ್ನೂ ನೀವು ಇಲ್ಲಿ ಗಮನಿಸ್ಬೋದು. ಆಮೇಲೆ ನಮ್ಮ ಆಹಾರ ಪದ್ಧತಿಗಳು ಯಾವ್ಯಾವ ಥರದ್ದಿತ್ತು, ಆಮೇಲೆ ನಾವು ತಿನ್ನುವಂಥ ಅಡುಗೆಯಲ್ಲಿ ಯಾವ್ಯಾವ ಥರದ ವಸ್ತುಗಳನ್ನು ಬಳಸ್ತಾ ಇದ್ದೀವಿ. ಆಮೇಲೆ ಸಾರ ಸಂಸ್ಥೆಯ ಒಂದಷ್ಟು ಕಾರ್ಯಕ್ರಮಗಳು, ಇಲ್ಲಿ ಹತ್ತು ವರ್ಷದ ಜರ್ನಿಯಲ್ಲಿ ಯಾವ್ಯಾವ ಥರದ ಕಾರ್ಯಕ್ರಮಗಳನ್ನು ಮಾಡ್ಕೊಬಂದಿದೆ. ಆಮೇಲೆ ಕಲೆಯ ಇತಿಹಾಸ ಸಿಗುತ್ತೆ ನಿಮಗೆ, ಅಂದರೆ ಕಲೆ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಘಟ್ಟಗಳಲ್ಲಿ ಯಾವ್ಯಾವ ಥರದ ಕಲೆ ಬದಲಾಗ್ತಾ ಹೋಯಿತು, ಅಪ್ಡೇಟ್ ಹೇಗಾಗ್ತಾ ಹೋಯಿತು ಕಲೆ, ಸೊ ಈ ಥರದ ಒಂದಷ್ಟು ಡೀಟೇಲ್ಸ್ ಸಿಗುತ್ತೆ. ಆಮೇಲೆ ಮುಖ್ಯವಾಗಿ ಇನ್ನೊಂದು ಏನು ಅಂದರೆ ನಮ್ಮ ಪರಿಸರದಲ್ಲಿ ಅಥವಾ ನಮ್ಮ ಸುತ್ತಮುತ್ತ ನಾವು ಡೆವಲಪ್ಮೆಂಟ್ ಹೆಸರಲ್ಲಿ ಏನೆಲ್ಲವನ್ನು ಹಾಳು ಮಾಡ್ಕೊಂಡಿದ್ದೀವಿ, ಏನೆಲ್ಲ ಅನಾಹುತಗಳನ್ನು ನಮ್ಮ ಮೈ ಮೇಲೆ ಎಳ್ಕೊಂಡಿದ್ದೀವಿ, ಅವುಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಆಮೇಲೆ ಸಾಕಷ್ಟು ಕಲಾ ಪ್ರಕಾರಗಳ ಯಾವ್ಯಾವ ಥರದ್ದಿದೆ ನಮ್ಮಲ್ಲಿ, ಅವುಗಳ ಬಗ್ಗೆ ಒಂದಷ್ಟು ಮಾಹಿತಿ. ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ನಾವು ಒಂದಷ್ಟು ವಿಷಯಗಳನ್ನು ಕಲಿಸ್ಬೇಕಾಗಿದೆ, ಅಂದರೆ ತಿಳಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಇದಿಷ್ಟು ಸ್ಲೈಡ್ಸ್ಗಳು ನಿಮಗೇನು ಕಾಣಿಸ್ತಾ ಇದೆ, ಇದೆಲ್ಲವೂ ನಿಮಗೆ ಭೂಮಿಯ ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟು ಸ್ಲೈಡ್ಸ್ಗಳನ್ನು ಮಾಡಿದ್ವಿ ಇಲ್ಲಿ. ಇಲ್ಲಿ ಮುಖ್ಯವಾಗಿ ನಿಮಗೆ ಭೂಮಿಯ ಹಿಸ್ಟ್ರಿ ಇದೆ ಇಲ್ಲಿ ಬ್ರೀಫಾಗಿ ಒಂದಷ್ಟು. ಆಮೇಲೆ ಭೂಮಿ ಹೇಗೆ ಹುಟ್ಟಿತು, ಹೇಗೆ ಬೆಳೀತು, ಮತ್ತು ಯಾವ ಕಾಲದಲ್ಲಿ ಏನೆಲ್ಲ ಬದಲಾವಣೆಗಳಾಯಿತು ಅಂತ ಭೂಮಿಯ ಹಿಸ್ಟ್ರಿಯಲ್ಲಿ ಸಿಗುತ್ತೆ. ಆಮೇಲೆ ಭೂಮಿ ಎಲ್ಲಿ ಸಿಗುತ್ತೆ, ಭೂಮಿ ಎಲ್ಲಿದೆ ಅದನ್ನ ಐಡೆಂಟಿಫಿಕೇಷನ್ ಹೆಂಗೆ ಮಾಡ್ಬೋದು. ಆಮೇಲೆ ಭೂಮಿಯೊಳಗಡೆ ನೀರು ಎಷ್ಟಿದೆ, ಎಷ್ಟು ಪ್ರಮಾಣದಲ್ಲಿದೆ, ಮತ್ತು ಭೂ ನೀರಿನ ಇವತ್ತಿನ ಪರಿಸ್ಥಿತಿ ಏನು, ನೀರು ಎಷ್ಟು ಪ್ರಮಾಣದಲ್ಲಿ, ಸಮುದ್ರ ನೀರೆಷ್ಟು, ಮತ್ತು ನಮಗೆ ನೀರು ಬಳಕೆಗೆ ನೀರು ಎಷ್ಟು ಸಿಗುತ್ತೆ, ಈ ಥರದ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ಇದರಲ್ಲಿ ನಿಮಗೆ ಕೀಟ ಪ್ರಪಂಚ ಯಾವ ರೀತಿಯಲ್ಲಿದೆ, ಆಮೇಲೆ ನಮ್ಮ ಏನು ಪ್ರಾಣಿ ಪ್ರಪಂಚ ಹೇಗೆ ಡೆವಲಪ್ ಆಗ್ತಾ ಹೋಯಿತು, ಅವುಗಳ ಬ ಮಾಹಿತಿ ಇಲ್ಲಿ ಸಿಗುತ್ತೆ. ನೀವು ಬೇಕಾದ್ರೆ ಒಂದು ಸ್ಲೈಡ್ ಬೇಕಾದ್ರೆ ಓಪನ್ ಮಾಡಿ ತೋರಿಸೋದಾದರೆ ಇದು ಸಸ್ಯ ಪ್ರಪಂಚದ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಇದರಲ್ಲಿ ನಿಮಗೆ ಕಾಣಿಸ್ತದೆ ಯಾವ್ಯಾವ ಪ್ರದೇಶಗಳ ಯಾವ್ಯಾವ ಥರದ ಕಾಡುಗಳು ಸಿಗುತ್ತೆ. ಮತ್ತು ಇದು ನಾವೇನು ಮಾಡಿದ್ವಿ, ಮಕ್ಕಳಿಗೆ ಅವರು ಆ್ಯಕ್ಟಿವಿಟಿ ಮಾಡಿಸ್ಲಿಕ್ಕಾಗಿ, ಅಂದರೆ ಈ ಥರದ ಚಿತ್ರಗಳನ್ನು ಅವರಿಲ್ಲೇ ಕೂತ್ಕೊಂಡು ಬರಿಬೋದು. ಯಾಕೆಂದರೆ ಅವರಿಗೆ ಬರೆದಾಗ ಅದರ ಅನುಭವ ಆಗುತ್ತೆ ಆ ಥರದ್ದಲ್ಲಿ. ಆಮೇಲೆ ಇದು ನಮ್ಮ ಎಲೆಯ ಮಾದರಿಗಳಿವು, ಯಾವ್ಯಾವ ಥರದ ಎಲೆಗಳು ಸಿಗುತ್ತೆ ಯಾವ್ಯಾವ ಡಿಸೈನ್ಸಲ್ಲಿ. ಮತ್ತು ಇದು ಹೂಗಳು ಅಷ್ಟೆ. ಆಮೇಲೆ ಇದರದ್ದು ನಿಮ್ಮ ವೈಜ್ಞಾನಿಕವಾಗಿ ಹೇಗೆ ಅದನ್ನು ವಿಶ್ಲೇಷಣೆ ಮಾಡ್ತೀವಿ. ಅದೇ ಥರ ಇದು ಹಣ್ಣು, ಕಾಯಿ, ಬೀಜ ಇವುಗಳ ಬಗ್ಗೆ ಇರುವಂಥದ್ದು. ಅದೇ ಥರ ಇದು ನಮ್ಮ ಸ್ಥಳೀಯವಾಗಿರುವಂಥ ಹೂವುಗಳು, ಹಣ್ಣು, ಕಾಯಿಗಳು ಇವೆಲ್ಲ ನಾವು ಇಲ್ಲಿ ಬಹುತೇಕ ಹಾಕಿರುವಂಥದ್ದೆಲ್ಲವೂ ಕೂಡ ನಮ್ಮ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಬರುವಂಥವನ್ನೇ ಹೆಚ್ಚಿನದಾಗಿ ಹಾಕಿದ್ದೀವಿ. ಕಾರಣ ಏನು ಅಂದರೆ ಅದು ನಮಗೆ ಅದೆಲ್ಲೋ ಇದೆ, ಅದು ನಮ್ಮದಲ್ಲ ಅಂತ ಹೇಳಿ ಫೀಲ್ ಕೊಡಬಾರ್ದು. ಆಮೇಲೆ ಪ್ರಾಣಿಗಳಲ್ಲೂ ಅಷ್ಟೇ, ಎಲ್ಲವೂ ನಮ್ಮ ಭಾಗದಲ್ಲಿ ಇರುವಂಥವನ್ನೇ ನಾವು ಹೆಚ್ಚಿಗೆ ಬಳಸಿದ್ದೀವಿ. ಆಮೇಲೆ ಇದು ನಮ್ಮ ಆಹಾರದ ಸಂಸ್ಕೃತಿ, ನಮ್ಮ ಆಹಾರದ ಕಲ್ಚರ್ ಯಾವ್ಯಾವ ಥರದಲ್ಲಿ ಡೆವಲಪ್ ಆಗ್ತಾ ಬಂದಿದೆ ಅದ್ರ ಬಗ್ಗೆ ಇರುವಂಥದ್ದು. ಆಮೇಲೆ ಇದು ನಮ್ಮ ಅಡುಗೆ ಮನೆಯಲ್ಲಿ ಯಾವ ಥರದ ವಸ್ತುಗಳು ಇರುತ್ತೆ, ಯಾಕೆಂದರೆ ನಮಗೆ ಇವತ್ತು ಎಲ್ಲ ರೆಡಿ ಫುಡ್ ಬರ್ತಾ ಇರೋದ್ರಿಂದ ಎಲ್ಲ ರೆಡಿ ಪ್ಯಾಕು, ಅಂದರೆ ಈಗ ಪುಳಿಯೋಗರೆ ಬೇಕಾ ರೆಡಿ, ಸಾಂಬಾರು ಪೌಡ್ರು ರೆಡಿ, ಹಾಗಾಗಿ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸ್ತೀವಿ ಅನ್ನೋದು ಕೂಡ ಗೊತ್ತಿರೋದಿಲ್ಲ.
ಹಾಂ, ಹೌದೌದು ಹೌದು ಹೌದು ಹಾಂ
ಇದು ನೋಡಿ, ಇದು ಬಿದಿರಕ್ಕಿ. ಇದು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಬಿದಿರಕ್ಕಿ ನಾವು ನೋಡೇ ಇರೋದಿಲ್ಲ ಲೈಫಲ್ಲಿ.
ಹೌದು ಹೌದು.
ಸೊ ಇದನ್ನು ಮೊದಲು ಒಂದು ಕಾಲದಲ್ಲಿ ಅನ್ನ ಮಾಡ್ಕೊಂಡು ಊಟ ಮಾಡ್ತಿದ್ರು. ಸೊ ಈ ಥರದ ವಸ್ತುಗಳು ಸಾಕಷ್ಟು ಇದ್ದಾವೆ ನಮ್ಮ ಸುತ್ತ. ಅದೇ ಥರ ಇಲ್ಲಿ ನಿಮಗೆ ಭತ್ತದ ತಳಿಗಳು ಕಾಣಿಸ್ತಾ ಇದೆ. ಇದರಲ್ಲಿ ನಿಮಗೆ ಹತ್ತಿರದಿಂದ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಇದರ ಸೈಜಲ್ಲಿ ಮತ್ತು ಇದರ ಕಲ್ಲರಲ್ಲಿ ವೆರೈಟೀಸ್ ಯಾವ್ಯಾವ ಥರ ಸಿಗುತ್ತೆ. ಕೆಲವೊಂದು ತಳಿಗಳಿದೆ ನಿಮಗೆ ಭತ್ತನ ಅಂತ ಹೇಳಿ ಅನಿಸುತ್ತೆ. ಇದು ಕೂಡ ನೋಡಿ, ಇದೆಷ್ಟು ಚಿಕ್ಕದಾಗಿದೆ. ಆದಮೇಲೆ ಕೆಲವೊಂದು ಉದ್ದ ಬರುತ್ತೆ, ಕೆಲವೊಂದು ಬೀಜದ ಥರ ಕಾಣಿಸುತ್ತೆ, ನಿಮ್ಗೆ ಭತ್ತ ಅಂತ ಅನಿಸೋದೇ ಇಲ್ಲ. ಆ ಥರದ ವೆರೈಟೀಸ್ ಎಲ್ಲ ಇದೆ ಇಲ್ಲಿ.
ಎಷ್ಟು ಥರದ ವೆರೈಟಿ ಬರ್ತಾ ಇದೆ?
ಸುಮಾರು ಒಂದು ನಾನ್ನೂರಕ್ಕಿಂತ ಜಾಸ್ತಿ ಇದೆ ತಳಿಗಳು.
ಇದೆಲ್ಲ ಮೇಲಿರೋದೆಲ್ಲ ಭತ್ತನೇ?
ಮಾ ಅದು ಅದು ಕೂಡ ಭತ್ತನೇ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರೋದನ್ನು ಮಡಿಕೆಯಲ್ಲಿ ಇಟ್ಟಿದ್ವಿ, ಕಡಿಮೆ ಪ್ರಮಾಣದಲ್ಲಿರೋದು ಬಾಟ್ಲಲ್ಲಿದೆ.
ಬಂದಿದ್ದ ರೈತರಿಗೆ ಸಿಗತ್ತಲ್ವಾ?
ಹೌದು, ಕೊಡ್ತೀವಿ ಅವರಿಗೆ, ಸ್ವಲ್ಪ ಪ್ರಮಾಣ ಬೀಜದ ಪ್ರಮಾಣದಲ್ಲಿ ಕೊಡ್ತೀವಿ.
ಅವರು ಒಂದು ಸ್ವಲ್ಪ ಟ್ರೇ. ಓಕೆ
ಅವರು ಅದನ್ನು ಡೆವಲಪ್ ಮಾಡಿಕೊಂಡು ಅವ್ರ ಬೀಜವನ್ನು ಮಾಡ್ಕೊಬೋದು. ಅದೇ ಥರ ಕಾಡಿನ ಒಂದಷ್ಟು ಬೀಜಗಳಿದೆ.
ಓಕೆ.
ನಮ್ಮ ಸುತ್ತಮುತ್ತ ಕಾಡೊಳಗಡೆಗೆ ಯಾವ್ಯಾವ ಥರದ ಬೀಜಗಳು ಸಿಗುತ್ತೆ. ಆಮೇಲೆ ಇವುಗಳ ಪರಿಚಯನೇ ಇರೋದಿಲ್ಲ. ಯಾಕೆಂದರೆ ಕಾಡು ಅಂದ ತಕ್ಷಣ ಬರೀ ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಅನ್ನೋದಕ್ಕಿಂತ ದೊಡ್ಡವರಿಗೂ ಕೂಡ ಕಾಡಲ್ಲಿ ಯಾವ್ಯಾವ ಥರದ ಗಿಡಗಳು ಸಿಗುತ್ತೆ, ಅದು ನಮ್ಮ ನಿತ್ಯ ಜೀವನದಲ್ಲಿ ಹೆಂಗೆ ಬಳಸ್ತಾ ಇದ್ವಿ, ಅದ್ರ ಯಾವ್ದರ ವಿಶ್ ಪರಿವೇನೇ ಇಲ್ಲದೆ ಇರೋಂಗೆ ಬದುಕ್ತಾ ಇದ್ವಿ.
ಹೌದು,
ಇವೆಲ್ಲ ಮೆಡಿಸನ್ ರಿಲೇಟೆಡ್.
ಹ್ಞೂ ಮೆಡಿಸಿನ್ ವೆರೈಟಿ ಇದು ನೋಡಿ, ಸೀಗೆ ಇದು.
ಸೀಗೆಕಾಯಿ.
ಹಾಂ, ಇದು ನಾವಲ್ಲಿ ಹೊರಗಡೆಗೆ ನೋಡಿದ್ವಿ, ಜುಮ್ಮನ್ಕಾಯಿ ಅಂತ ಮಾತಾಡ್ತಾ ಇದ್ವಿ.
ಹಾಂ ಹಾಂ, ಹೌದು.
ಈ ಜುಮ್ಮನ್ಕಾಯಿ ಇದು ಸಾಂಬಾರಿಗೆ ಬಳಸ್ತಾರೆ, ಉಪ್ಪಿನಕಾಯಿಗೆ ಬಳಸ್ತಿದ್ರು.
ಸಾಂಬಾರಿಗೆ ಯೂಸ್ ಮಾಡ್ತಾರೆ.
ಈ ಥರ ಸಾಕಷ್ಟು ಇದ್ದಾವೆ. ಸಾರಾ ಸಂಸ್ಥೆಯ ಮುಖ್ಯವಾದ ಕೆಲಸಗಳ ಬಗ್ಗೆ ಒಂದು ಹತ್ತು ವರ್ಷದಲ್ಲಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಫೋಟೋಗಳಿದೆ ಇಲ್ಲಿ. ಆಮೇಲೆ ಸಾರ್ವಜನಿಕವಾಗಿ ಒಂದಷ್ಟು ಕೆಲಸಗಳು ಮಾಡಿದ್ದೀವಿ. ಆಮೇಲೆ ಒಂದು ಮುತ್ಲ ಅಂತೇಳಿ ಒಂದು ಗ್ರಾಮದಲ್ಲಿ ಒಂದು ಮೂರು ವರ್ಷ ಕೆಲಸ ಮಾಡಿದ್ವಿ. ಅದೇ ಥರ ಇದು ಕೆರೆಗಳನ್ನು ಮಾಡ್ತಾಯಿದ್ವಿ. ಸುಮಾರು ಇಲ್ಲಿವರೆಗೆ ಒಂದು ನಾಲ್ಕು ವರ್ಷದಲ್ಲಿ ಒಂದು ಹದಿನೆಂಟು ಕೆರೆಗಳನ್ನು ತುಂಬ ಕಡಿಮೆ ಖರ್ಚಲ್ಲಿ ತುಂಬ ಸಿಂಪಲ್ಲಾಗಿ ಹೇಗೆ ಕೆರೆಯನ್ನು ಮಾಡ್ಬೋದು ಅಂತೇಳಿ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಒಂದಷ್ಟು ಕೆರೆಗಳನ್ನು ಮಾಡ್ತಾ ಇದ್ದೇವೆ. ಇದೆಲ್ಲ ಅದರ ಕೆಲವೊಂದಿಷ್ಟು ಫೋಟೋಗಳು. ಆಮೇಲೆ ಈ ಗ್ರಾಮಸ್ಥರೆಲ್ಲ ಇಲ್ಲಿಗೆ ಭೇಟಿ ಕೊಟ್ಟಿರುವಂಥದ್ದು. ಆಮೇಲೆ ಬೇರೆ ಬೇರೆ ಥರದ ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಇಲ್ಲಿ, ವರ್ಕ್ಶಾಪ್ಗಳು ನಡೀತಾ ಇರುತ್ತೆ. ಆಮೇಲೆ ಟ್ರೈನಿಂಗ್ ಕ್ಯಾಂಪ್ಗಳು, ಆಮೇಲೆ ಮಕ್ಕಳಿಗಾಗಿ ತರಬೇತಿ ಕಾರ್ಯಕ್ರಮಗಳು ಸಾಕಷ್ಟು ನಡೀತಾ ಇರುತ್ತೆ. ಅವುಗಳ ಬಗ್ಗೆ ಒಂದಷ್ಟು ಮಾಹಿತಿ ಅಷ್ಟೆ.